ನಗರದ ಜಿಲ್ಲಾ ನ್ಯಾಯಾಲಯದ ಎಡಿಆರ್ ಕಟ್ಟಡದಲ್ಲಿ ಎರಡು ದಿನಗಳ ಸ್ವಯಂ ಸೇವಕರ ತರಬೇತಿ ಕಾರ್ಯಾಗಾರ ಯಶಸ್ವಿಯಾಗಿ ಪೂರ್ಣಗೊಂಡಿದೆ. ಈ ವೇಳೆ ವಿವಿಧ ಕ್ಷೇತ್ರಗಳಲ್ಲಿ ನುರಿತ ಹಿರಿಯ ವಕೀಲರ ತಂಡ ಅತ್ಯುತ್ತಮ ತರಬೇತಿ ನೀಡಿತು. ಜಿಲ್ಲಾ ಸತ್ರ ನ್ಯಾಯಾಧೀಶರು ಹಾಗೂ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಸಿಎಸ್ ಶಿವನಗೌಡ್ರ ಅವರು ತರಬೇತುದಾರರಿಗೆ ಸಲಹೆ ಸೂಚನೆ ನೀಡಿದ್ರು. ಎರಡು ದಿನಗಳ ಕಾಲ ನಡೆದ ಈ ಕಾರ್ಯಾಗಾರದಲ್ಲಿ ಐವತ್ತಕ್ಕೂ ಹೆಚ್ಚು ಸ್ವಯಂ ಸೇವಕರು ಭಾಗವಹಿಸಿದ್ರು. ಎರಡನೇ ಹಂತದ ತರಬೇತಿ ಕಾರ್ಯಾಗಾರ ಫೆಬ್ರವರಿ ಎರಡು ಮತ್ತು ಮೂರರಂದು ನಡೆಯಲಿದ್ದು, ನಂತರ ಫೆಬ್ರವರಿ ಹನ್ನೆರಡು ಮತ್ತು ಹದಿಮೂರರಂದು ಅಂತಿಮ ತರಬೇತಿ ನಡೆಯಲಿದೆ ಅಂತ ಫಕ್ಕೀರಮ್ಮ lakkundi ಮಾಹಿತಿ ನೀಡಿದರು.
ಏನು ಅಂದರೆ ನೋಡಪ್ಪ, ಅಣ್ಣ ತಮ್ಮಂದಿರು, ರಕ್ತ ಸಂಬಂಧಿಗಳು, ಏನು ಅಂದರೆ ನಾವು ಈ ಭೂಮಿ ಮೇಲೆ ಆ್ಯಸ್ ಎ ಗೆಸ್ಟ್ಗಳಾಗಿ ಬಂದಿರ್ತೀವಿ. ಯಾವತ್ತೂ ನಾವು ಇಲ್ಲಿ ಪರ್ಮನೆಂಟಾಗಿ ಯಾರೂ ವಾಸ ಮಾಡೋದಿಲ್ಲ, ಯಾವತ್ತೋ ಒಂದಿನ ಹೋಗ್ತೀವಿ ಅಲ್ವಾ? ಹಾಗಾಗಿ ನಮ್ಮ ಒಳ್ಳೆತನ ನಮ್ಮ ಜನ್ರೇಷನ್, ನೆಕ್ಸ್ಟ್ ಜನ್ರೇಷನ್ಗೆ ಅದು ಬರಬೇಕು. ಒಂದು ಐದು ಗುಂಟೆ, ಅರ್ಧ ಗುಂಟೆನೋ ಕಾಲು ಗುಂಟೆನೋ ಬಿಟ್ಕೊಟ್ರೆ ಏನು ಹೋಗಲ್ಲ, ಇನ್ನೂ ನಮಗೆ ದೇವರು ಒಳ್ಳೇದೇ ಮಾಡ್ತಾನೆ. ಅವಾಯ್ಡ್ ಮಾಡಿಸಿ ನಿಮ್ಮ ಅಕ್ಕಪಕ್ಕ ನೈಬರ್ಸ್ಹುಡ್ನಲ್ಲಿ ಏನೇನು ತಿಳಿ, ಇವಾಗ ಸಿಟಿಸನ್ಶಿಪ್ ಆ್ಯಕ್ಟಲ್ಲಿ ಏನೇನು ಹೇಳಿದ್ರು, ಮತ್ತು ಪೇರೆಂಟ್ಸ್ನ ಯಾರು ನೆಗ್ಲೆಕ್ಟ್ ಮಾಡ್ತಾರೋ ಹಿಂಗೆ ಬುದ್ಧಿ ಹೇಳ್ಬೇಕು ಫಸ್ಟು. ಇಲ್ಲಪ್ಪ ನೀನು ಹೋಗು ಅಲ್ಲಿ ಕೋರ್ಟಿಗೆ, ಎಲ್ಲ ನ್ಯಾಯದಲ್ಲಿ ನಿನಗೆಲ್ಲ ರಕ್ಷಣೆ ಸಿಗುತ್ತೆ ಅಂತ. ಒಂದಲ್ಲ ಒಂದಿನ ಅವ್ರು ಹೇಳ್ತಾರೆ, ಹೋಗು ನೀನು ಕೋರ್ಟ್ಗೆ ಹೋಗು, ನಮ್ಮ ಹತ್ರ ಯಾಕೆ ಬಂದಿದೀಯಾ ಅಂತ ಹೇಳ್ತಾರೆ. ಆದಷ್ಟು ನಾವು ಒಳ್ಳೆ ಮಾತಲ್ಲಿ ನಾವು ನಮ್ಮ ಕಡೆ ನಾವು ಸೆಳೆ ಸೆಳ್ಕೋಬೇಕು, ಅವ್ರಿಗೆ ಹೇಳ್ಬೇಕು. ನೆಕ್ಸ್ಟು ಅವ್ರ ಏಜ್ಗೆ ನಮ್ಮ ಏಜ್ಗೆ ನೀನು ಬಂದಾಗ ನಿಮ್ಮ ಮಕ್ಕಳಿಂದ ನೀನು ಅನುಭವಿಸ್ತೀಯ, ಆ ಥರ ಬುದ್ಧಿ ಹೇಳಿ ಅವ್ರನ್ನ ಒಟ್ಟುಗೂಡ್ಸೋಕೆ ಪ್ರಯತ್ನ ಪಡಬೇಕು. ಸೊ ಸಪೋಸ್ ಹಾಗಲ್ಲ ಅಂದಾಗ ಮಾತ್ರ ಕೋರ್ಟ್ ಮೆಟ್ಲು ಹತ್ತೋದು ಅನಿವಾರ್ಯ. ನಮ್ಮ ರಕ್ಷಣೆಗೆ ಅಲ್ಲಿ ವ್ಯವಸ್ಥೆ ಇಲ್ಲ ಅಂದಾಗ ನಾವು ಕೋರ್ಟ್ ಮೆಟ್ಲು ಹತ್ತಲೇಬೇಕಾಗುತ್ತೆ. ಕಾನೂನು ಅರಿವು ಇವಾಗ ಫ್ರೀಯಾಗಿ, ಮೊದಲಾದರೆ ಅಡ್ವೊಕೇಟ್ಗೆ ಫೀಸ್ ಕೊಟ್ಟು ಎಲ್ಲ ಇದು ಮಾಡಬೇಕಾಯ್ತು. ಈಗ ಪ್ರತಿಯೊಂದು ಕರ್ನಾಟಕ ಸೇವಾ ಪ್ರಾಧಿಕಾರದಿಂದ, ಕಾನೂನು ಸೇವಾ ಪ್ರಾಧಿಕಾರದಿಂದ ಪ್ರತಿಯೊಂದು ಫ್ರೀಯಾಗಿ ನಮಗೆ ಸಿಗ್ತಾ ಇದೆ. ಸಲಹೆ ಫಸ್ಟು ಹಿಂಗೆ ತಗೊಂಡು ಮತ್ತೆ ಕೋರ್ಟ್ಗೆ ಹೋಗಬೇಕೋ ಬೇಡವೋ ಅಂತ ಪ್ರೀ ಲಿಟಿಗೇಷನ್ ಕೇಸಸ್ ಬಗ್ಗೆನೂ ಅವ್ರು ಹೇಳಿರ್ಬೋದು. ಮೊದಲೇ ಅದರಲ್ಲೇ ನಾವು ಸೆಟ್ಲ್ ಮಾಡ್ಕೋಬೋದು. ಇವನ್ ಆರ್ ಟಿ ಸಿ ಎಕ್ಸ್ಟ್ರಾಕ್ಟ್ ಬಗ್ಗೆ ಆಗಲಿ, ಪ್ರತಿಯೊಂದು ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ಎಲ್ಲ ಡಿಪಾರ್ಟ್ಮೆಂಟ್ದು ನಮಗೆ ಬಂದರೆ ನಾವು ಸಾಲ್ವ್ ಮಾಡ್ತೀವಿ. ಯಾವುದೇ ಆಗಲಿ ಕಂಪ್ಲೇಂಟ್ಸ್ ಅಲ್ಲಿ ಅವರಿಂದ ಆಗದಿದ್ದದ್ದು ನಮ್ಮಲ್ಲಿ ಕಂಪ್ಲೇಂಟ್ಸ್ ಬಂತು ಅಂದರೆ ನಾವು ಕನ್ಸರ್ನ್ ಡಿಪಾರ್ಟ್ಮೆಂಟಿಗೆ ನಮ್ಮ ಕಾನೂನು ಸಲಹೆಗಾರ ಇರ್ತಾರೆ, ಅವ್ರು ಕಳಿಸ್ಬಿಟ್ಟು ಅದನ್ನು ಸಾಲ್ವ್ ಮಾಡ್ತೀವಿ. ಆದಷ್ಟು ಇವಾಗ ಈಗಾಗಲೇ ಹೇಳ್ದಂಗೆ ಲಿಟಿಗೇಷನ್ ಯಾವುದಾದ್ರೂ ಬಂತು ಅಂದರೆ ನಿಮ್ಮನ್ನು ಕರಿತೀವಿ ನಾವು, ಅಲ್ಲಿ ಹೋಗಿ ಅಲ್ಲಿ ವ್ಯವಸ್ಥೆ ನೋಡ್ಕೊ ಬನ್ನಿ ಅಂತ. ನೀವು ರಿಪೋರ್ಟ್ ಮಾಡ್ಬೇಕಷ್ಟೇ. ಸಜೆಷನ್ ಅಂತ ನಮ್ಮ ಅಡ್ವೊಕೇಟ್ಸ್ ಮುಖಾಂತರ ತಿಳ್ಕೊಂಡು ನೀವು ಕೊಡೋದು.
ಅಲ್ಲಿ ಜನ ಅದಾರ ನಮ್ಮ ಜೊತೆ, ನೀವು ತಿಳ್ಕೊಂಡಿದ್ದಷ್ಟಿಲ್ಲ. ಭಯಂಕರ ಏನೋ ವ್ಯವಸ್ಥೆ ಇಲ್ದವ್ರು ಅದಾರ, ಯಾರಿಗೂ ಕಣ್ಣಿಗೆ ಅಂಥವ್ರನ್ನ ಟಚ್ ಮಾಡಿದ್ರೆ ನಮ್ಮ ಸಕ್ಸಸ್ ಡಿಸ್ಟಿಕ್. ಹಾಗೆ ಡಿಸ್ಟಿಕಲ್ಲಿ ಯಾರು ಯಾವ ವ್ಯವಸ್ಥೆನೂ ಇಲ್ದಂಗೆ ಇರಬಾರ್ದು. ಎಲ್ಲ ಇದೆ, ಎಲ್ಲ ಸರ್ಕಾರದಿಂದನೂ ವ್ಯವಸ್ಥೆಗಳು ಇರ್ತವೆ, ಸೌಲಭ್ಯಗಳು ಅವ್ರಿಗೂ ರೀಚ್ ಆಗಿರೋದಿಲ್ಲ ಅಷ್ಟೇ.
ಹೌದಾ? ಹಂಗ ಮಕ್ಕಳು ಫಸ್ಟ್ ನೋಡಿ, ಮಕ್ಕಳು ಮಕ್ಕಳು ಯಾವೇ ಒಂದು ಮಗುನು, ನಾನು ಎಲ್ಲ ಕಡೆ ಹೇಳೋದು, ಯಾವುದೇ ಒಂದು ಮಗು Gadag ಜಿಲ್ಲೆಯಲ್ಲಿ ಶಾಲೆ ಬಿಟ್ಟು ಹೊರಗಿರಬಾರ್ದು. ಅವ್ರಿಗೇನು ಫ್ರೀಯಾಗಿ ಕೊಡ್ತಾರೆ ಅವ್ರ ಪಾಪ ಅವ್ರ ತಂದೆ ತಾಯಿಗೆ ಆಗದೆ ಇದ್ರೆ ಫ್ರೀಯಾಗಿ ಅವ್ರಿಗೆ ಮಾಡ್ಲಿಕ್ಕೆ ಎಲ್ಲ ವ್ಯವಸ್ಥೆ ಅದಾವ. ಸರ್ಕಾರ ಮಟ್ಟದ ಹಾಸ್ಟೆಲ್ ಅದಾವ, ಸ್ಕೂಲ್ಸ್ಗಳದಾವ, ಅವ್ರ ಊಟ ಉಪಚಾರದ್ದೈತಿ. ಆಮೇಲೆ ಮಹಿಳೆಯರಿಗೆ, ಕೆಲವೊಬ್ರು ಮಹಿಳೆಯರು ಕೆಲವೊಬ್ರಿಗೆ ಗೊತ್ತದಾವ, ಸ್ವಾಧಾರ ಕೇಂದ್ರದಲ್ಲಿ ಹೋಗಿ ನೋಡ್ರಿ, ಅವ್ರ ತಂದೆ ತಾಯಿನೇ ಬೇಡ ಅಂದಿರ್ತಾರೆ ಅವ್ರಿಗೆ ಮಕ್ಕಳಿಗೆ, ನನ್ನ ಮನೆಗೆ ಕಳಿಸ್ಬೇಡ, ಅವ್ರನ್ನ ಇಲ್ಲೇ ಇಟ್ಕೊಳ್ರಿ ಅಂದಿರ್ತಾರೆ. ಅಂಥವ್ರನ್ನೂ ಸಾಕುವಂತಹ ವ್ಯವಸ್ಥೆ ಎಲ್ಲ ಇದಾವೆ. ಅದು ಅವೇರ್ನೆಸ್ ಕೊಡ್ಬೇಕಷ್ಟೇ ಜನರಿಗೆ. ಯಾವುದೇ ಒಂದು ಹೆಣ್ಣು ಮಗುನು, ಯಾವುದೇ ಒಂದು ಮಗು ಫಸ್ಟ್ ನಾವು ಹೆಣ್ಣು ಮಕ್ಕಳು ಮಕ್ಕಳು ಇವರಿಗೆ ಟಾರ್ಗೆಟ್ ಇದು ಸೀನಿಯರ್ಸು ಮತ್ತು ಇದು ವಿಶೇಷ ಚೇತನರು, ಇವ್ರನ್ನ ಕಾನ್ಸಿ ಇವ್ರನ್ನ ಮಾಡ ಇದು ಮಾಡ್ಬೇಕು, ಅವ್ರಿಗೆ ವ್ಯವಸ್ಥೆ ಆಗ್ಬೇಕು ಎಲ್ಲವೂ ಪ್ರಾಬ್ಲಮ್ಸ್ಗಳು. ಈ ಚೈಲ್ಡ್ ಮ್ಯಾರೇಜ್ ಮೊದಲು ಸರ್ತಿತ್ತು, ಯಾಕಂದ್ರೆ ಚೈಲ್ಡ್ ಮ್ಯಾರೇಜಸ್ ಭಾಳಷ್ಟು ಆಗ್ತಿರ್ತಾವ, ರಿಪೋರ್ಟ್ ಆಗಲ್ಲ. ಅದೇನಾಗುತ್ತೆ ಆಮೇಲೆ ಅವಳು ಆ ಮಗುಗೆ ಮತ್ತು ಅನಂತರ ಅವಳು ಗರ್ಭಿಣಿಯಾಗಿ ಅನಂತರ ಕೇಸ್ ಪೋಕ್ಸೋ ಹಿಂಗಾಗ್ತದೆ. Starting child marriage special exclusively child marriage cases ಕಡಿಮೆ, ರಿಪೋರ್ಟ್ ಆಗೋದಿಲ್ಲ. ಹಾಗಾಗಿ ಅವ್ರಿಗೆಲ್ಲ ತಿಳಿ ಹೇಳ್ರಿ, ಅವ್ರ ಫ್ಯಾಮಿಲಿಗೆಲ್ಲ ಹೋಗಿ ಈ ಥರ ಹಂಗೆ ಮಾಡಿದ್ರೆ ಹಿಂಗಾಗುತ್ತೆ, ಹಿಂಗೆಲ್ಲ ಪ್ರಾಬ್ಲಮ್ಸ್ಗಳದಾವ ಅಂತೆಲ್ಲ ಹೇಳಿದ್ರೆ ಅವ್ರು ತಿಳ್ಕೊಂತಾರೆ. ಗೊತ್ತಾಯ್ತಾ? ಇವೆಲ್ಲ ನಿಮ್ಮ ಜವಾಬ್ದಾರಿ ಬಿ ಎಲ್ಗಳದ್ದು. ಮತ್ತು ನೀವು ಏನಾದ್ರೆ ಹೇಳಿ ಏನಾದ್ರು.
Rise of News, Gadag.